ಸೊ ಒಂದು ಅರ್ಥ ಮಾಡ್ಕೊಳ್ಳಿ, ನೀವು ಕಾಯಿಲೆ ಡಿಸೀಸ್ ಅಂತ ಏನ್ ಕರಿತೀರಿ ಅದ್ಯಾವುದೂ ಕಾಯಿಲೆ ಅಲ್ಲ. ಮತ್ತೇನಪ್ಪ ಅಂತಂದ್ರೆ ಅದು ನಿಮ್ಮ ಶ್ವಾಸಕೋಶದಲ್ಲಿ ಆಗಿರ್ತಕ್ಕಂಥ ಎನರ್ಜಿ ಡಿಫರೆನ್ಸ್ ಅಷ್ಟೆ, ಇನ್ನೇನಿಲ್ಲ. ಇವತ್ತು ನಿಮ್ಗೆ ಯಾರಿಗಾದ್ರೂ ಇಲ್ಲಿ ಕಫ ಆಗಿದೆ ಅಂತಂದ್ರೆ ಯಾವಾಗಾಗುತ್ತೆ ಕಫ ಅದು ಅಂತಂದ್ರೆ ನಿಮ್ಮ ಲಂಗ್ಸ್ ಅಲ್ಲಿ ಡ್ಯಾಂಪ್ನೆಸ್ ಜಾಸ್ತಿ ಆದಾಗ, ತೇವಾಂಶ ಜಾಸ್ತಿ ಆದಾಗ. ಹ್ಯುಮಿಡಿಟಿನ ಕನ್ನಡದಲ್ಲಿ ಏನಂತಾರೆ ಗೊತ್ತಾ? ತೇವಾಂಶ. ನಿಮ್ಮ ಶ್ವಾಸಕೋಶದಲ್ಲಿ ತೇವಾಂಶ ಜಾಸ್ತಿ ಆದ್ರೆ ಅದು ಕಫ ಕಟ್ಟುತ್ತೆ, ಇನ್ನೇನಿಲ್ಲ. ನೆಕ್ಸ್ಟ್ ಕ್ವಶನ್ ಬರುತ್ತೆ, ತೇವಾಂಶ ಯಾಕೆ ಜಾಸ್ತಿ ಆಯ್ತು? ನಿಮ್ಮ ದೇಹದಲ್ಲಿ ತೇವಾಂಶ ಹಾಕೋದಕ್ಕೆ ಕೆಲವೊಂದು ಕಾರಣಗಳಿದೆ. ಅದರಲ್ಲಿ ಮೊದಲನೇ ಕಾರಣ ಬಂದ್ಬಿಟ್ಟು ವೀಕ್ ಡೈಜೆಷನ್. ನಿಮ್ಮ ಜೀರ್ಣಾಂಗ ವ್ಯೂಹ ಡೈಜೆಷನ್ ಸಿಸ್ಟಮ್ ವೀಕ್ ಆದ್ರೆ, ಡೈಜೆಷನ್ ಸಿಸ್ಟಮ್ ವೀಕ್ ಆದ್ರೆ ನಿಮ್ಮ ತಿಂದಿರ್ತಕ್ಕಂಥ ಆಹಾರ ಸಂಪೂರ್ಣವಾಗಿ ಜೀರ್ಣ ಆಗಿರಲ್ಲ. ಯಾವ ಆಹಾರ ಸರಿಯಾಗಿ ಜೀರ್ಣ ಆಗದೆ ದೇಹದ ಒಳಗಡೆ ಸೇರ್ಕೊಳುತ್ತೋ ಅದು ಕಫ ಆಗಿ ಮಾರ್ಪಾಡಾಗತ್ತೆ. ನಿಮ್ಮ ಮಗು ಪದೇ ಪದೇ ಕಫ ಕಟ್ತಾ ಇದೆ ಅಂತಂದ್ರೆ ನೀವು ಮೊದಲನೇ ಮಾಡ್ಬೇಕಾಗಿರೋ ಕೆಲಸ ಏನಪ್ಪಾ ಅಂತಂದ್ರೆ ಲಂಗ್ಸಿಗೆ ಟ್ರೀಟ್ಮೆಂಟ್ ಕೊಡೋದ್ರಿಂದ ಉಪಯೋಗ ಇಲ್ಲ. ಯಾಕೆ ಅಂತಂದ್ರೆ ನೀವು ಲಂಗ್ಸಿಗೆ ಟ್ರೀಟ್ಮೆಂಟ್ ಕೊಟ್ರೆ ಇವತ್ತಿನ ಕಫ ಆಚೆ ಹೋಗುತ್ತೆ. ಒಂದು ಸಿರಪ್ ಕೊಡ್ತಿರೋ ಇನ್ನೊಂದು ಇನ್ನೊಂದು ಮಾಡ್ತಿರೋ, ಲಂಗ್ಸಿಗೆ ಟ್ರೀಟ್ಮೆಂಟ್ ಕೊಟ್ರೆ ಇವತ್ತಿನ ಕಫ ಆಚೆ ಹೋಗುತ್ತೆ, ನಾಳೆಗೆ ಮತ್ತೆ ಕಫ ಕ್ರಿಯೇಟ್ ಆಗುತ್ತೆ. ನಿಮ್ಮ ಮಗುವಿಗೆ ಮತ್ತೆ ಕಫ ಕ್ರಿಯೇಟ್ ಆಗ್ಬಾರ್ದು ಅಂದ್ರೆ ಲಂಗ್ಸ್ ಅಲ್ಲಿ ತೇವಾಂಶ ಕಡಿಮೆ ಮಾಡ್ಬೇಕು. ಲಂಗ್ಸ್ ಅಲ್ಲಿ ತೇವಾಂಶ ಕಡಿಮೆ ಮಾಡ್ಬೇಕಂದ್ರೆ ಏನಾಗಿ ನೀವು ಡೈಜೆಷನ್ ಸ್ಟ್ರಾಂಗ್ ಮಾಡ್ಬೇಕು. ಕಫ ಎಲ್ಲಿಂದ ಹಾರ್ಕೊಂಡ್ ಬರಲ್ಲ ನಿಮ್ ಲಂಗ್ಸಿಗೆ, ಶ್ವಾಸಕೋಶಕ್ಕೆ. ಅದು ಜೀರ್ಣಾಂಗದಲ್ಲಿರ್ತಕ್ಕಂಥ ತೊಂದರೆಯಿಂದ ಆಗೋದು. ಫಸ್ಟ್ ಮಾಡ್ಬೇಕಾಗಿರೋ ಕೆಲಸ ನಿಮ್ಮ ಹೊಟ್ಟೆನ ಸ್ಟ್ರಾಂಗ್ ಮಾಡ್ಬೇಕು.
ಆಟೋಮೆಟಿಕ್ ಆಗಿ ಕಫ ಕ್ರಿಯೇಟ್ ಆಗ ಸ್ಟಾಪ್ ಆಗುತ್ತೆ. ಆಮೇಲೆ ನೀವು ಲಂಗ್ಸಿಗೆ ಯಾವುದೇ ಟ್ರೀಟ್ಮೆಂಟ್ ಕೊಟ್ಟರು ವರ್ಕ್ ಆಗುತ್ತೆ. ಎರಡನೇ ಕಾರಣ ನಿಮ್ಮ ಲಂಗ್ಸ್ ಅಲ್ಲಿ ಕಫ ಆಗೋದಕ್ಕೆ ತುಂಬಾ ಹಾರ್ಡ್ ಫುಡ್ ಕೊಡೋದು, ಡ್ಯಾಮ್ ಫುಡ್. ಯಾವುದು? ಮಿಲ್ಕ್, ಮಟನ್ನು ಮತ್ತೆ ಫ್ರೈಡ್. ಹಾಲು, ಹಾಲಿನ ಉತ್ಪನ್ನ, ಮಟನ್ನು ಮತ್ತೆ ಫ್ರೈಡ್ ಐಟಮ್ಸ್, ಎಣ್ಣೆಲಿ ಕರ್ದಿರೋದು. ನೀವು ಕೇಳ್ಬೋದು, ಸರ್ ಮಕ್ಕಳಿಗೆ ಹಾಲು ಕುಡಿಸ್ಬೇಕಲ್ಲ ಸರ್, ಅದ್ರಲ್ಲಿ ಪ್ರೋಟೀನ್ ಇರುತ್ತೆ ಅಲ್ವಾ? ನೀವು ಕುಡಿಸೋ ಹಾಲು ಪ್ರೋಟೀನ್ ಇರುತ್ತೆ, ಕ್ಯಾಲ್ಸಿಯಂ ಇರುತ್ತೆ, ಎಲ್ಲ ಓಕೆ. ಹಾಲು ಕೊಡೋದಕ್ಕಿಂತ ಮುಂಚೆ ನಾನ್ ನಿಮ್ಗೊಂದು ಕೇಳ್ತೀನಿ, ಹಾಲು, ಮಟನ್ನು, ಎಣ್ಣೆ ಪದಾರ್ಥ ಇವೆಲ್ಲದನ್ನು ಡೈಜೆಸ್ಟ್ ಮಾಡ್ಬೇಕಂದ್ರೆ ತುಂಬಾ ಶಕ್ತಿ ಬೇಕು. ಇವೆಲ್ಲದು ಈಸಿ ಡೈಜೆಸ್ಟ್ ಫುಡ್ ಅಲ್ಲ. ಅದನ್ನ ತಿಂದು ಡೈಜೆಸ್ಟ್ ಮಾಡ್ಬೇಕಂದ್ರೆ ನಿಮ್ಮ ಮಗುವಿನ ಡೈಜೆಷನ್ ಸಿಸ್ಟಮ್ ಅಲ್ಲಿ ಚಲನಾ ಶಕ್ತಿ ತುಂಬಾ ಜಾಸ್ತಿ ಇರ್ಬೇಕು. ಮಗುವಿನ ಜೀರ್ಣಾಂಗದಲ್ಲಿ ಚಲನಾ ಶಕ್ತಿ ಚೆನ್ನಾಗಿರ್ಬೇಕಂದ್ರೆ ಆ ಮಗು ನಿಮ್ ಮನೆ ಒಳಕ್ಕೆ ಮಲಿಕಣಕ್ಕೆ ಊಟ ಮಾಡಕ್ ಮಾತ್ರ ಬರ್ಬೇಕು. ನನಗ್ ನೆನ್ಪಿರೋ 1ನೇ ಕ್ಲಾಸಿಂದ ನಾನ್ ತಗೊಂಡ್ರೆ ನನ್ ಜೀವನ ಪದ್ಧತಿ ಹೇಗಿದೆ ಅಂತಂದ್ರೆ, ಮನೆಗೆ ಎರಡೇ ಕಾರಣಕ್ಕೆ ಹೋಗ್ತಿದ್ದಿದ್ ನಾನು ಹುಡುಗ ಇದ್ದಾಗ. ಒಂದು ಊಟ ಮಾಡಕ್ಕೆ, ಒಂದು ನಿದ್ದೆ ಮಾಡಕ್ಕೆ. ಉಳಿದಿದ್ ಎಲ್ಲಾ ಸಮಯ ನಾವ್ ಆಚೆನೆ ಇರ್ತಿದ್ವಿ. ಸೊ ನಿಮ್ಮ ಮಗು ಔಟ್ಡೋರ್ ಗೇಮ್ಸ್ ಆಡ್ತಾ ಇದೆ, ಹೊರಗಡೆ ತಿರುಗ್ತಾ ಇದೆ ಅಂತಂದ್ರೆ ಹಾಲು ಕೊಡಿ, ಇಲ್ಲಾಂದ್ರೆ ಕೊಡ್ಬೇಡಿ. ಕಾರಣ ಇಷ್ಟೇ, ಹಾಲು, ಎಣ್ಣೆಲ್ ಕರ್ದಿರೋದು, ಮಟನ್, ಈ ಮೂರನ್ನ ಜೀರ್ಣ ಮಾಡ್ಬೇಕಂದ್ರೆ ನಿಮ್ಮ ಜೀರ್ಣಾಂಗ ವ್ಯೂಹಕ್ಕೆ ಸ್ವಲ್ಪ ಜಾಸ್ತಿನೇ ಶಕ್ತಿ ಬೇಕು. ಸರಿ ಜೀರ್ಣ ಮಾಡಿಲ್ಲ ಅಂತ ಅನ್ಕೋ, ಅದು ಕಫಾಯ್ ಕನ್ವರ್ಟ್ ಆಗುತ್ತೆ.